ನಮಸ್ತೆ. ಹಾಗೆ ವೇದಿಕೆ ಮುಂದಿರುವಂತ ನನ್ನ ಪ್ರೀತಿಯ ಆ, ಎಲ್ಲ ಯಾರ್ಯಾರು ಬಂದಿದ್ದಾರೆ, ಪೋಷಕರಿದ್ದಾರೆ, ಡೋನರ್ಸ್ ಇದ್ದಾರೆ, ಎಲ್ರಿಗೂ ನಮಸ್ತೆ. ನಮಸ್ತೆ. ಹೇಗಿದ್ದೀರಾ ಎಲ್ರು? ಸೂಪರ್ ಆಗಿದ್ದೀರಾ? ಬರೀ ಚೆನ್ನಾಗಿದ್ದೀರಾ? ಸೂಪರ್ ಆಗಿಲ್ವಾ? ಸಖತ್ತಾಗಿದ್ದೀರಾ? ನಿಮ್ಮನ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ. ಆ್ಯಂಡ್ ಮೊದಲನೇದಾಗಿ ಆ, ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲ ವೀರ ಮಹಿಳೆಯರಿಗೂ. ಆ್ಯಂಡ್ ಆಲ್ಸೋ ಮನೆಯಲ್ಲಿ ಎಲ್ರಿಗೂ ಒಂದು ಸೇವೆಯನ್ನ ಮಾಡ್ತಾ ಇರುವಂಥ ತಾಯಂದ್ರಿಗೂ, ತಂಗಿರಿಗೂ, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇಲ್ಲಿ ನಾನು ಗೆಸ್ಟ್ ಆಗಿ ಬಂದಿದ್ದೀನಿ ಅಂದರೆ, ಅತಿಥಿಯಾಗಿ ಬಂದಿದ್ದೀನಿ ಅಂದರೆ ತುಂಬ ತಪ್ಪಾಗುತ್ತೆ. ಯಾಕೆಂದರೆ ನಾನು ಇಲ್ಲಿ ಕಲ್ಪವೃಕ್ಷಗೆ ಅತಿಥಿ ಅಲ್ಲ, ಇಲ್ಲಿ ಒಬ್ಬ ಸದಸ್ಯ, ಇವರ ಫ್ಯಾಮಿಲಿಯ ಒಬ್ಬ ಸದಸ್ಯ ಅನ್ನೋಕ್ಕೆ ನನಗೆ ತುಂಬಾನೇ ಹೆಮ್ಮೆ ಇದೆ. ಯಾಕೆಂದರೆ ನನ್ನ ಮತ್ತು ಕಲ್ಪವೃಕ್ಷ ಅವರ ಆ, ನಂಟೇನಿದೆ ಅದು ನಾಲ್ಕು ವರ್ಷದಿಂದ ನಂಟು. ನಾಲ್ಕು ವರ್ಷದಿಂದ ನಾನು ಇವ್ರ ಜೊತೆಗೆ ಅಸೋಸಿಯೇಟ್ ಆಗಿದ್ದೀನಿ. ನಮ್ಮ ನನ್ನ ಬರ್ಡೇ ಇರ್ಬೋದು, ನಮ್ಮ ತಾಯಿ ತಂದೆಯ ಬರ್ಡೇ, ಎಲ್ಲ ಒಕೇಶನ್ಸ್ನು ನಾನು ಕಲ್ಪವೃಕ್ಷ ಮಕ್ಕಳ ಜೊತೆಗೆ ನಾನು ಸೆಲೆಬ್ರೇಟ್ ಮಾಡ್ತೀನಿ, ಹಂಚ್ಕೊಳ್ತೀನಿ. ಆ್ಯಂಡ್ ಆ ಮಕ್ಕಳೆಲ್ಲ ಒಂಥರ ನನ್ನ ಫ್ಯಾಮ್ಲಿ ಥರ ಆಗೋಗಿದ್ದಾರೆ. ಆ, ಕಲ್ಪವೃಕ್ಷ ಫ್ಯಾಮ್ಲಿಯಲ್ಲಿ ನಾನು ಒಬ್ಬ ಸದಸ್ಯ, ಕರೆಕ್ಟ್? ಮಕ್ಕಳನ್ನ ಕರಿಬೋದಾ? ನನ್ನ ಗರ್ಲ್ಸ್ನ ಒಂದು ನಿಮಿಷ ಕರೆಸಿ ಇವಾಗ. ಗರ್ಲ್ಸ್, ನನ್ನ ಗರ್ಲ್ಸ್ನ ಕರೆಸಿ ಪ್ಲೀಸ್. ನಾನು ಹೋದಾಗೆಲ್ಲ ಸಿಕ್ಕಾಪಟ್ಟೆ ಅವ್ರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ನಾನು ಎಂಟರ್ಟೈನ್ಮೆಂಟ್ ಮಾಡೋದಕ್ಕಿಂತ. ಆ್ಯಂಡ್ ಮೊದಲನೇದಾಗಿ ಕುಮಾರ್ ಸರ್, ನಿಮ್ಮ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಸರ್. Because ನಮಗೆ ದುಡ್ಡು ಜಾಸ್ತಿ ಆದಷ್ಟು ಅಥವಾ ಏನೇ ಒಂದು ಎಲಿವೇಶನ್ ಆದಷ್ಟು ಲೈಫಲ್ಲಿ ನಾವು ಏನು ಮಾಡ್ಕೊಬೋದಪ್ಪ, ಇನ್ನು ಎಷ್ಟು ಸ್- ಅಂತಸ್ತಿನ ಬಿಲ್ಡಿಂಗ್ ಕಟ್ಸ್ಬೋದಪ್ಪ, ಅಥವಾ ಇನ್ನೂ ಎಷ್ಟು ಹೈಯರ್ ಎಂಡ್ ಕಾರ್ ತೊಗೊಬೋದಪ್ಪ ಅಂತ ನಾವೆಲ್ಲರೂ ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಕುಮಾರ್ ಅವರು ಏನೂ ಇಲ್ಲದೆ ಏನೂ ಇಲ್ಲದೆ ಅವರೇ ಕಷ್ಟದಲ್ಲಿರ್ತಾರೆ, ಏನೂ ಇಲ್ಲದೆ ಈ ಒಂದು ಯೋಚನೆ ಮಾಡಿ ಕಲ್ಪವೃಕ್ಷ ಅನ್ನೋ ಒಂದು ಫೌಂಡೇಶನ್ನ ಕಟ್ತಾರಲ್ಲ, ನಿಜವಾಗ್ಲೂ great sir. Hats off to you, hats off sir. And Ramesh sir, thank you. ಅವ್ರ ಜೊತೆಗೆ ಸಾಥ್ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. Purnima ಅವರು, ಶಾಲಿನಿ ಅವರು, ಹಾಗೆ ಆ, ನಿಮ್ಮ ಪತ್ನಿಯಾದ ರಾಧಾ ಅವರು, ಆ, ಆ, ಸುಮಾ ಅವರು, sorry, thank you so much ma'am. ನಾನು ಪ್ರತಿ ಸಲ ವಿಸಿಟ್ ಮಾಡಿದಾಗ್ಲೂ ನೀವೇ ಖುದ್ದಾಗಿ ಬಂದು ಆ, ಎಲ್ಲ ನೋಡ್ಕೊಳ್ತೀರಾ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನೀವು ಆ, ಆ, ತುಂಬ ಚೆನ್ನಾಗಿ ಎಜುಕೇಶನ್ ಕೊಡ್ತಾ ಇದ್ದೀರಾ. Because ಎಲ್ಲ ಹೆಣ್ಮಕ್ಳು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಒಂದೊಂದು school, different different schools, but private ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಆ್ಯಂಡ್ ಇವ್ರು ಯಾವ ಹೀರೋಯಿನ್ಗಿಂತನೂ ಕಡಿಮೆ ಅಲ್ಲ ಈ ಹೆಣ್ಮಕ್ಳು. ಸಾರಿ, ಗಂಡ್ಮಕ್ಳನ್ನ ನಾನು ವಿಸಿಟ್ ಮಾಡಿಲ್ಲ, ಬಯಸ್ ಆಗ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ. ಆ, ಯಾವ ಹೀರೋಯಿನ್ಗಿಂತನೂ ಕಡಿಮೆ ಅಲ್ಲ, ಯಾವುದ್ರಲ್ಲೂ ಕಡಿಮೆ ಇಲ್ಲ. ಡಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಆ, ಒಬ್ರು ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ತಗೊಂಡಿದ್ದಾರೆ. ಎ- ಎಲ್ಲ ಟ್ಯಾಲೆಂಟೆಡ್, ಒಂದೊಂದು ರೀತಿಯಲ್ಲಿ ಎಲ್ಲ ಹೆಣ್ಮಕ್ಳು ಟ್ಯಾಲೆಂಟೆಡ್. ಹುಡುಗಿರ ಹೇಗಿದ್ದೀರಪ್ಪ? ಅದು ಜೋಶು, ಇನ್ನೊಂದ್ ಸ್ವಲ್ಪ ಜೋಶ್ ಬರ್ಲಿ.
Super super. Okay, so ನಾನು ಬಂದಾಗೆಲ್ಲ ನೀವುಗಳೆಲ್ಲ ನನಗೋಸ್ಕರ ಡಾನ್ಸ್ ಮಾಡಿದ್ದೀರಾ, ಹಾಡು ಹೇಳಿದ್ದೀರಾ. ಜೊತೆಗೆ ನಾವು ನಮ್ಮ ತಂದೆ ತಾಯಿ ಬರ್ತ್ಡೇಸ್ ಆಗಿರ್ಬೋದು, ನನ್ನ ಬರ್ತ್ಡೇಸ್ ಆಗಿರ್ಬೋದು ಸೆಲೆಬ್ರೇಟ್ ಮಾಡಿದ್ದೀವಿ. ಜೊತೆ ಕುತ್ಕೊಂಡು ಊಟ ಮಾಡಿದ್ದೀವಿ, ನನ್ನ ಕಾಲು ಎಳ್ದಿದ್ದೀರಾ ಎಲ್ಲರೂ. ಸೊ ಇವತ್ತು ನಾನು ನಿಮಗೋಸ್ಕರ ನಿಮ್ಮ ಫಂಕ್ಷನ್ಗೆ ಬಂದಿದ್ದೀನಿ. ಖುಷಿ ಆಯ್ತಾ? ಖುಷಿ ಆಯ್ತಾ? ನಿಜ ಹೇಳಬೇಕು ಪಾ, ಇಷ್ಟು ಒಳ್ಳೆ ಮಕ್ಕಳಲ್ಲ ನೀವು, ನಾಟಕ ಮಾಡ್ತಾ ಇದ್ದೀರಾ. But yes, such beautiful kids. ಅಂದರೆ ಬೇರೆ ಟ್ರಸ್ಟ್ಸ್ ಆಗಿರ್ಬೋದು, ಫೌಂಡೇಶನ್ಸ್ ಆಗಿರ್ಬೋದು, ತುಂಬ ಕಡೆ ನೋಡಿದ್ದೀನಿ. ತುಂಬಾ ಸ್ಮಾರ್ಟ್ ಇದ್ದಾರೆ ಆ್ಯಂಡ್ ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ ಆ್ಯಂಡ್ ತುಂಬಾ ಒಳ್ಳೆ ಎಜುಕೇಷನ್ ಪಡೀತಾ ಇದ್ದಾರೆ. ಆ್ಯಂಡ್ ಡೋನರ್ಸ್ಗೆಲ್ಲ ನಾನು ಇಲ್ಲಿಂದನೇ ಒಂದು ದೊಡ್ಡ ನಮಸ್ಕಾರ ನಿಮಗೆಲ್ಲ, ನಿಜವಾಗ್ಲೂ thank you so much ಕಲ್ಪರಕ್ಷಾಗೆ support ಮಾಡ್ತಾ ಇರೋದಕ್ಕೆ. ಆ್ಯಂಡ್ ಬಂದಿರುವಂಥ ಎಲ್ಲ ಗೆಸ್ಟ್ಗಳಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಇಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ. ಎಸ್, ಕಲ್ಪರಕ್ಷ ಜೊತೆಗೆ ನನ್ನ ಜರ್ನಿನ ನಾನು ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ನಾನು ನಿಮ್ಮಲ್ಲಿ ಒಬ್ಬಳು ಅಂತಲೇ ಹೇಳ ಹೇಳ್ಬೋದು. Yeah, love you, love you so much. And also ಇಲ್ಲಿ ಒಂದು ನೋಡಬೇಕಾಗಿರೋದು ಏನಂದರೆ, ಇಲ್ಲಿ ಹಲವಾರು ಜನ ಮಕ್ಕಳು ಸಿಂಗಲ್ ಪೇರೆಂಟ್ ಇರೋ ಮಕ್ಕಳು, ಅಂದರೆ ತಾಯಿ ದುಡಿತಾ ಇರ್ತಾರೆ, ರೈಟ್? ತಾಯಿ ದುಡಿತಾ ಇರ್ತಾರೆ, ಟೈಮ್ ಸಿಗಲ್ಲ ಮಕ್ಕಳನ್ನ ಕರೆಕ್ಟಾಗಿ ಓದಿಸೋದಕ್ಕೆ ಅಥವಾ ದುಡ್ಡಿರಲ್ಲ. ಸೊ ಅಂಥ ಮಕ್ಕಳು ಇದ್ದಾರೆ. ಸೊ ಆ ತಾಯಂದ್ರಿಗೆ ಇಲ್ಲಿ ಮಕ್ಕಳನ್ನ ಬಿಟ್ಟು ಹೋಗಿ ಅಲ್ಲಿ ದುಡಿದು ಇವ್ರನ್ನ ದೂರದಿಂದಲೇ ನೋಡಿ ಖುಷಿ ಪಡ್ತಾ ಇರೋ ತಾಯಂದ್ರಿಗೆ ಒಂದು ದೊಡ್ಡ ಸಲ್ಯೂಟ್ ಅಂತಲೇ ಹೇಳ್ಬೋದು. ಎಸ್, ಜೀವನ ಜೀವನದಲ್ಲಿ ಏನೇ ಆದ್ರೂ, ನಾನೇ ನಮ್ಮ ತಂದೆ ತಾಯಿನ ಕಳ್ಕೊಂಡಿದ್ದೀನಿ, ಬಟ್ ಏನೇ ಆದರೂ ಪರವಾಗಿಲ್ಲ, ಅದನ್ನೆಲ್ಲ ಎದುರಿಸಿ ಆ ಮುಖದಲ್ಲಿ ಒಂದು ನಗು ತರ್ಸ್ಕೊಂಡಿದಾರಲ್ಲ ಮಕ್ಕಳು. ಆ್ಯಂಡ್ ನಾನು ಅಷ್ಟೇ, ಆ ನಗು ತರ್ಸ್ಕೊಳ್ಳೋದಕ್ಕೆ ತುಂಬಾ ಶಕ್ತಿ ಬೇಕು, ತುಂಬಾ ಧೈರ್ಯ ಬೇಕು. And hats off again, and thank you sir, thank you ma'am, ನನ್ನನ್ನು ಕರ್ಸ್ಕೊಂಡಿದ್ದಕ್ಕೆ. Once again will meet soon. <laughs> Thank you, ನಮಸ್ತೆ.
ಅತಿಥಿಗಳೆಲ್ಲ ನಿಂತ್ಕೊಂಡಿರ್ತಾರೆ, ಓಕೆ ಅಲ್ವಾ? ಫಾರ್ the group photo ಹೆಣ್ಮಕ್ಳೆಲ್ಲರೂ ಕೂತ್ಕೊಳ್ಳಿ ಪ್ಲೀಸ್. ಫಸ್ಟ್.